Hi friends, welcome back my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಮೊದಲನೇದಾಗಿ ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಎಲ್ಲರೂ ಸ್ಕೂಲ್ಗಳಲ್ಲಿ ಮತ್ತು ಎಲ್ಲ ಒಂದು ಸಂಸ್ಥೆಗಳಲ್ಲಿ ಫ್ಲಾಗ್ನ ಹಾಸ್ಟಿಂಗ್ ಮಾಡಿ ಚೆನ್ನಾಗಿ ಸಂಭ್ರಮ ಮಾಡ್ತಾರೆ. ಹಾಗೆ ನನ್ನ ಮಗನ ಸ್ಕೂಲಲ್ಲಿ ಕೂಡ ಇವತ್ತು ಇಂಡಿಪೆಂಡೆನ್ಸ್ ಡೇ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಇದೆ. ಹಾಗೆ ಬೇಗ ಹೊರಡ್ತಾ ಇದ್ದಾನೆ ಇವತ್ತು. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇದೆ ಅಂತ ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಬೇಗನೆ ಇಟ್ಕೊಂಡಿದ್ದಾರೆ ಅಂತ ಬೇಗನೆ ಹೊರಟಿದ್ದಾನೆ. 6:15. ಇವಾಗ ಅವನಿಗೆ ಏನಾದರೂ ಟಿಫನ್ ಮಾಡೋಣ ಅಂತ. ಸೊ ಅಲ್ಲೂ ಅವ್ರಿಗೆ ಟಿಫನ್ ಇರುತ್ತೆ ಇವತ್ತು ಯೂಶ್ವಲಿ. ನಾನು ಮನೆಯಿಂದ ಅವನು ಸ್ವಲ್ಪ ಅಲ್ಲೆಲ್ಲ ಫಂಕ್ಷನ್ ಮುಗಿದು ಕೊಡೋದ್ರೊಳಗಡೆ ಲೇಟ್ ಆಗುತ್ತೆ ಅಂತ ಏನಾದರೂ ಲೈಟಾಗಿ ಮಾಡ್ಕೊಳ್ಳೋಣ ಅಂತ. ಎಸ್, ಬನ್ನಿ ನೋಡೋಣ. ಫಸ್ಟ್ ಅವನಿಗೆ ಬಿಸಿನೀರು ಎಲ್ಲ ಮಾಡಿಕೊಡ್ತೀನಿ, ಆಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಋತುಗೆ ತಿಂಡಿನೇ ಮಾಡೋಕ್ಕೆ ಬಿಡಲಿಲ್ಲ, ಬೇಗನೆ ಬಂದುಬಿಟ್ರು. ಸೊ ಹಾಗಾಗಿ ಅವ್ನು ಏನೂ ಒಂದು ಲೋಟ ನೀರು ಕೂಡ ಕುಡಿಲಿಲ್ಲ, ಹಾಗೆ ಹೋದ. ಸೊ ಬೇಗ ಫ್ಲಾಗ್ ಹಾಸ್ಟಿಂಗ್ ಇದೆ ಅಂತ ಅವ್ರ ಕ್ಲಾಸಲ್ಲಿ 7:15ಗೆಲ್ಲ ಅಂತ ಮೆಮೊ ಕಳಿಸಿದ್ರು. ಹಾಗಾಗಿ ಅವರು ಕೂಡ ಹೇಳಿದ್ರು, ಇಲ್ಲ ಮೇಡಮ್ ಅವ್ರು ಸ್ವಲ್ಪ ಬೇಗ ಅಂತ ಹೇಳಿದ್ದಾರೆ, ಕರ್ಕೊಂಡು ಹೋಗಬೇಕು ಅಂತ. ಸೊ ಚಳಿ ಇದೆ, ಬಟ್ ಆದರೂ ಒಂಥರ ಖುಷಿಯಿಂದ ಹೋದ ಋತು. ಪ್ರತಿ ದಿವಸ ಅಳ್ತಾ ಇದ್ದ, ಬೇಗ ಹೇಳ್ಬೇಕಾ ಬೇಗ ಹೇಳ್ಬೇಕಾ ಅಂತ. ಬಟ್ ಇವತ್ತು ಅವ್ನಿಗೇನೋ ಎಕ್ಸೈಟ್ಮೆಂಟು, ಫ್ಲಾಗ್ ಹಾಸ್ಟಿಂಗ್ ಇದೆ, ನಾನು ನೋಡಬೇಕು ಹಾಗೆ ಹೇಗೆ ಅಂದ್ಕೊಂಡು ಹೋಗಿದ್ದಾನೆ.
ನಮ್ಮನೆಯವರು ಸೊಳ್ಳೆ ಬ್ಯಾಟ್ ತಂದಿದ್ದಾರೆ. ನಮ್ಮನೇಲಿ ಮಸ್ಕಿಟೋ ಕಾಯಿಲು, ಹಾಗೆ ಸೊಳ್ಳೆ ಬತ್ತಿ, ಹಾಗೆ ಗುಡ್ ನೈಟ್ ಎಲ್ಲ ಇದೆ. ಬಟ್ ನಮ್ಮನೇಲಿ ಅದೆಲ್ಲ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ನಮ್ಮನೆಯವ್ರು ಇಲ್ದಿರೋ ಟೈಮಲ್ಲಿ ಮಾತ್ರ ನಾವು ಯೂಸ್ ಮಾಡೋದು. ನಮ್ಮನೆಯವ್ರಿಗೆ ಅದೆಲ್ಲ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಅಲರ್ಜಿ ಆ ಥರದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ನಮ್ಮನೆಯವರು ಮನೇಲಿ ಇರೋ ಅಷ್ಟು ಟೈಮು ಜಾಸ್ತಿ ಒಂದು ಸೊಳ್ಳೆ ನೋಡಿದ್ರು ಬ್ಯಾಟ್ ಇಟ್ಕೊಂಡಿರ್ತಾರೆ. ಅವ್ರಿಗೆ ಸೊಳ್ಳೆ ಅಂದರೆ ಕಿವಿ ಹತ್ರ ಬಂದು ಗುಯ್ಯಿ ಗುಡ್ತಿರುತ್ತೆ. ಅದರಲ್ಲೂ ಈ ಟೈಮಲ್ಲಿ ಚಿಕ್ಕ ಸೊಳ್ಳೆ ಕಣ್ಣಿಗೆ ಕಾಣಿಸಲ್ಲ ಆ ಥರ, ಬಟ್ ಕಚ್ಚಿರೋದೇ ಗೊತ್ತಿರಲ್ಲ, ಅದು ಕಚ್ಚಾದ್ಮೇಲೆ ಗೊತ್ತಾಗೋದು, ಆ ಥರ ಇರುತ್ತೆ. ಸೊ ಜಾಸ್ತಿ ಸೊಳ್ಳೆಗಳಾಗ್ಬಿಟ್ಟಿದೆ ಈಗ ಶೀತಕ್ಕೆ, ಮಳೆ ಬೇರೆ ವಿಪರೀತ ಇದೆಯಲ್ಲ. ಸೊ ಹಾಗಾಗಿ ಬ್ಯಾಟ್ ತೊಗೊಂಬಂದಿದ್ದಾರೆ. ನಮ್ಮ ಹಳ್ಳೀಲಿ ಮಕ್ಕಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾವೆ ಅಂತಂದರೆ, ರೆಡಿಯಾಗಿ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು, ಇವ್ರು ಇದು ಇಂಡಿಪೆಂಡೆನ್ಸ್ದು ಬ್ಯಾಂಡ್ ಹಾಕ್ಕೊಂಡು ಫ್ಲಾಗ್ ಅವು ಇಟ್ಕೊಂಡು ಓಡಾಡ್ತಿದ್ದಾವೆ ಕ್ಯೂಟ್ ಕ್ಯೂಟಾಗಿ.
ಗೈಸ್, ಇವತ್ತು ರವೆ ರೊಟ್ಟಿ ಮಾಡೋಣ ಅಂತ. ರವೆ ಮತ್ತು ಎಲ್ಲ ಇದು ರವೆ ರೊಟ್ಟಿಗೆ ಕ್ಯಾರೆಟು ಹಾಗೆ ನೋಡ್ತಾ ಇರ್ಬೋದು ಈರುಳ್ಳಿ ಎಲ್ಲ ಹೆಚ್ಚಿದ್ದೀನಿ. ಗೈಸ್, ಯಾರು ಹೊಡೆದ್ರು ಕಣ್ಣೀರು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಈರುಳ್ಳಿ ಎಷ್ಟು ದಪ್ಪ ಇರುತ್ತೆ, ಒಂದು ಕುಯ್ಯೋದ್ರೊಳಗಡೆ ಈ ಕಣ್ಣಲ್ಲಿರೋ ನೀರೆಲ್ಲ ಬಂದೋಗ್ಬಿಡುತ್ತೆ. ಈರುಳ್ಳಿಗೆ ಎಷ್ಟು ಪವರ್ ಇದೆ ಅಲ್ವಾ? ನಿಜವಾಗ್ಲೂ ದೇವ್ರ ಸೃಷ್ಟಿ ಏನೆಲ್ಲ ಇದೆ ಅಂತ ಅನಿಸುತ್ತೆ. ಎರಡು ಈರುಳ್ಳಿ ಕುಯ್ಯೋದ್ರೊಳಗಡೆ ನನ್ನ ಕಣ್ಣಲ್ಲಿರೋ ನೀರೆಲ್ಲ ಹೋಯ್ತು. ಬಟ್ ಆದರೆ ಕಣ್ಣಲ್ಲಿ ನೀರು ಹೋದ್ಮೇಲೆ ಏನೋ ಫ್ರೆಶ್ನೆಸ್ ಕಾಣಿಸುತ್ತೆ ಕಣ್ಗಳಲ್ಲಿ, ನೀವು ಅಬ್ಸರ್ವ್ ಮಾಡಿ. ಗೈಸ್, ಇವಾಗ ರವೆ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕಡಲೆ ಬೀಜ ಎಲ್ಲ ಹಾಕಿ ಚಟ್ನಿ ಮಾಡೋಣ ಅಂತ. ಸೊ ಇವತ್ತು ಋತುಂಗೆ ಟಿಫನ್ ಎಲ್ಲ ಅಲ್ಲೇ ಕೊಡ್ತಾರೆ. ಸೊ ಏನೂ ತಿಂದೋಗಿಲ್ಲ, ಏನೂ ಹಾಲು ಏನೂ ಕುಡ್ದೋಗಿಲ್ಲ. ಬಂದಾಗ ಬರೋದ್ರೊಳಗಡೆ ಏನಾದರೂ ಮಾಡಿಟ್ಟಿರ್ತೀನಿ, ಬಂದು ತಿಂತಾನೆ.
ಕೆಲವರು ರವೆ ರೊಟ್ಟಿಗೆ ಮೊಸರು ಹಾಕಲ್ಲ, ಬಟ್ ಮೊಸರು ಹಾಕಿದ್ರೇ ಟೇಸ್ಟ್ ಜಾಸ್ತಿ ಇರೋದು. ಯೂಶ್ವಲಿ ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಮೊಸರು ಹಾಕ್ದಲೇ ರೊಟ್ಟಿ ಮಾಡಿ ನೋಡಿ, ಮೊಸರು ಹಾಕಿ ರೊಟ್ಟಿ ಮಾಡಿ ನೋಡಿ, ತುಂಬ ಡಿಫ್ರೆಂಟ್ ಇರುತ್ತೆ ಟೇಸ್ಟು. ತುಂಬ ಹುಳಿ ಮೊಸರು ಹಾಕಬೇಡಿ, ತುಂಬ ಸ್ವೀಟ್ ಅನ್ನೋಂಗೂ ಬೇಡ. ಒನ್ ಡೇ ನಾವು ನೈಟು ಎಪ್ಪಾಕಿರ್ತೀವಲ್ಲ, ಆ ಮೊಸರು ಹಾಕಿದ್ರೆ ಸಾಕು. ನಾನು ನೋಡಿ, ಇದು ಸ್ವೀಟ್ ಇದೆ ಮೊಸರು, ಸೊ ಹಾಗಾಗಿ ಇದರಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ಮೊಸರು ಹಾಕ್ದಲೇ ಮತ್ತು ಹಾಕಿ ನೋಡಿದ್ದೀನಿ. ಪಿಂಗಾಣಿ ಐಟಮ್ ಮನೆಗೆ ತಂದರೆ ಎಷ್ಟು ಕೇರ್ಫುಲ್ಲಾಗಿ ಹ್ಯಾಂಡ್ ಮಾಡಬೇಕು ಅಂತಂದರೆ, ಸಡನ್ನಾಗಿ ಏನೂ ಮಾಡೋಕ್ಕಾಗಲ್ಲ, ತೆಗ್ದು ಇಡೋದು ಅದೆಲ್ಲ ಮಾಡೋಕ್ಕಾಗಲ್ಲ. ತುಂಬ ಸ್ಲೋವಾಗಿ ನಿಧಾನಕ್ಕೆ ಕೆಲಸ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೈ ಬಿಟ್ರೂ ಪಟ್ಟಂತ ಒಡೆದೇ ಹೋಗ್ಬಿಡುತ್ತೆ. ಆಲ್ರೆಡಿ ನಾನು ಒಂದು ಒಡೆದಾಕ್ಬಿಟ್ಟಿದ್ದೀನಿ, ಸೊ ಅದಕ್ಕೆ ಅನುಭವ ಆಗಿರೋದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ಅಂದಾಜು ನೋಡಿ, ನಿಮಗೆ ಕನ್ಸಿಸ್ಟೆನ್ಸಿ ಅಂದರೆ ಹದ ನೋಡಿಬಿಟ್ಟು ನಿಮಗೆ ನೀರು ಎಷ್ಟು ಬೇಕಷ್ಟು ಒಂದು ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದಕ್ಕೆ ಜೀರಿಗೆ ಹಾಗೆ ಚಿಲ್ಲಿ ಅಂದರೆ ಹಸಿರು ಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ ಇದ್ದವರು ಆ್ಯಡ್ ಮಾಡ್ಕೊಳ್ಳಿ. ನಾನು ಗ್ಯಾಸ್ಟ್ರಿಕ್ ಅಂತ ಗ್ರೀನ್ ಚಿಲ್ಲಿ ಹಾಕ್ಕೊಂಡಿಲ್ಲ, ಜೀರಿಗೆ ಮಾತ್ರ ಹಾಕ್ಕೊತೀನಿ. ಅದು ಗ್ರೀನ್ ಚಿಲ್ಲಿ ಆಪ್ಷನಲ್ಲು, ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂದರೆ ಇಲ್ಲ. ಎಸ್, ಇವಾಗ ನಾನು ಹದ ನೋಡಿ ನೀರು ಸೇರಿಸ್ಕೊತೀನಿ. ಎಲ್ಲಿಗೆ ಹೊರಟಿದ್ದೀರಾ ಇಷ್ಟೊಂದು ರೆಡಿಯಾಗಿ? ಎಲ್ಲಿಗೆ ಹೊರಟಿದ್ದೀರಾ? ಹಾಂ, ಇವತ್ತೇನು ದಿನ? ಹಾಂ, ಟೂರ್ ಹೋಗ್ತಿದ್ದೀರಾ ಸ್ಕೂಲ್ಗಾ? ಇವತ್ತೇನು ದಿನ? ದಿನಾಚರಣೆ. ಏನು ಡ್ಯಾನ್ಸ್ ಮಾಡ್ತಿದ್ರಿ ಇವತ್ತು? ಬರ್ರಿ ಇಲ್ಲಿ.
ಗುಂಡ ಎಲ್ಲ ಕ್ಲಾಸಿಗೆ ಹೋದರು, ಬಟ್ ನಮ್ಮ ಗುಂಡುಂಗೆ ಇದೇ ವಸ್ತು. ಲಾಸ್ಟ್ ಟೈಮ್ ಚಿಕ್ಕವನಿದ್ದ ಅಂತ ಅವನಿಗೆ ಕಳಿಸಿರ್ಲಿಲ್ಲ. ಈ ಸಲ ಹೊಸ್ತು ಹೋಗಿದ್ದಾನೆ. ಅವನಿಗೆ ತುಂಬ ಎಕ್ಸೈಟ್ಮೆಂಟು, ಇಂಡಿಪೆಂಡೆನ್ಸ್ ಡೇ ಹೆಂಗಿರುತ್ತೆ ಅಂದರೆ ನೋಡ್ತಾನೆಲ್ಲ ಡ್ಯಾನ್ಸ್ ಎಲ್ಲ ಮಾಡೋದು. ಸೊ ಹಾಗಾಗಿ ತುಂಬ ಎಕ್ಸೈಟ್ಮೆಂಟ್ ಆಗಿ ಹೋಗಿದ್ದಾನೆ.
ಮೋದಿಜಿಯವ್ರದ್ದು ಫ್ಲಾಗ್ ಹಾಸ್ಟಿಂಗ್ದು ಇಷ್ಟು ವರ್ಷ ಮಾಡ್ಕೊಬಂದಿರೋದನ್ನ 2014ರಿಂದ ಹಿಡಿದು 2025ವರೆಗೂ ಅವರು ಬಾವುಟನ ಹಾರಿಸಿರೋದನ್ನ ತೋರಿಸ್ತಾ ಇದ್ದರು. ಸೊ ಯಾವ ಟಿವಿಲಿ ನೋಡಿದ್ರೂ ಕೂಡ ಇವತ್ತು ಫ್ಲಾಗ್ ಹಾಸ್ಟಿಂಗು ಸಂಭ್ರಮನೇ. ತುಂಬ ಖುಷಿ ಅನಿಸುತ್ತೆ ನಿಜವಾಗ್ಲೂ. ಆ ಬಾವುಟ ನಮ್ಮ ಇದು ಹಾರಾಡ್ತಿರೋ ನೋಡಿದ್ರೆ ಎಷ್ಟು ಖುಷಿ ಅನಿಸುತ್ತೆ ಅಂತಂದರೆ. ಇವತ್ತು ತೊಗರಿಬೇಳೆ ಮತ್ತು ಹೆಸ್ರುಬೇಳೆ ಹಾಕಿ ದಾಲ್ ಮಾಡೋಣ ಅಂತ. ನಾನು ಯಾವಾಗಲೂ ಯೂಶ್ವಲಿಯಾಗಿ ತೊಗರಿಬೇಳೆ ದಾಲ್ ಮಾಡ್ಬೇಕಾದ್ರೆ ಸ್ವಲ್ಪನಾಗಲಿ ಹೆಸ್ರುಬೇಳೆ ಸೇರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಹಾಕಿ ಬೇಕಾದ್ರೆ ದಾಲ್ ಮಾಡಿ ನೋಡಿ.
ನಾವು ಬೆಳೆದಿರೋ ಬೇಳೆನ ಜಾಸ್ತಿ ಮನೇಲೇ ಸ್ಟೋರ್ ಮಾಡ್ಕೊಳೋದು. ಅಂಗಡಿ ಬೇಳೆ ಭಾಳಷ್ಟು ಕಡಿಮೆ. ನಾವು ಯಾವಾಗಲೂ ರೈತರಾಗಿರೋದ್ರಿಂದ ಮನೆಯಲ್ಲಿ ವರ್ಷಕ್ಕಾಗುವಷ್ಟು ಬೇಳೆನ ಯಾವಾಗಲೂ ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಹಸಿಕಾಯಿ ತಿಂದು ಮಿಕ್ಕಿರೋದನ್ನೆಲ್ಲದೂ ಕೂಡ ಒಣಕಾಳು ಮಾಡ್ಕೊಂಡು ಸ್ಟೋರ್ ಮಾಡ್ಕೊತೀವಿ. ತೊಗರಿಬೇಳೆ ಆಗಿರ್ಬೋದು, ಅವರೆಬೇಳೆ ಆಗಿರ್ಬೋದು, ಕೆಲವೊಂದು ಬೇಳೆ ಕಾಳುಗಳನ್ನಂತೂ ಇದ್ದೇ ಇರುತ್ತೆ. ಹುಳ್ಳಿ ಕಾಳು ಆ ಥರದ್ದೆಲ್ಲ ನಮ್ಗೆ ಹಳ್ಳಿ ಸೈಡ್ ಸಿಗುತ್ತೆ. ಸೊ ಗೈಸ್, ಇವಾಗ ಋತುಂಗೆ ರೊಟ್ಟಿ ಮಾಡಿದ್ನಲ್ಲ ಬೆಳಗ್ಗೆ, ಅದು ಹಾಗೆ ಇಟ್ಟಿದ್ದೀನಿ. ಬಂದ ತಕ್ಷಣ ತೊಟ್ಕೊಟ್ರೆ ಸರಿಯಾಗುತ್ತೆ ಅಂತ. ಅಲ್ಲಿ ಏನು ತಿಂಡಿ ಕೊಟ್ಟಿರ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಬಂದ ತಕ್ಷಣ ತಿಂಡಿ ಮಾಡ್ಕೊಡೋಕ್ಕೆ ಅಂತ ಹಾಗೆ ಇಟ್ಟಿದ್ದೀನಿ. ಇವಾಗ ದಾಲ್ ಮಾಡೋದಕ್ಕೆ ಇದಕ್ಕೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಮತ್ತು ಬೇಳೆ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ಳಿ. ಅಂಗಡಿ ಬೇಳೆ ಅಲ್ವಾ, ಸ್ವಲ್ಪ ಬೇಗ ಬೇಯುತ್ತೆ. ಬೆಂದ ಮೇಲೆ ಚೆನ್ನಾಗಿ ಮಸ್ತ್ಬಿಟ್ಟು ಅದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಎರಡನ್ನೂ ಹಾಕಿ ಚೆನ್ನಾಗಿ ಮಸ್ತಿದ್ದೀನಿ. ನಾನು ಇದಕ್ಕೆ ಸಿಂಪಲ್ ಒಗ್ಗರಣೆ, ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ಒಗ್ಗರಣೆ ಹಾಕ್ತೀನಿ, ಮತ್ತಿನ್ನೇನು ಇಲ್ಲ. ಕಾಯಿ ಬೇಕಾದರೆ ಕಾಯಿ ತುರಿನ ಬೇಕಾದ್ರೆ ಆಪ್ಷನು, ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂದರೆ ಇಲ್ಲ. ಅದು ಕೆಲವರು ಹಾಕಲ್ಲ, ಕೆಲವರು ಹಾಕ್ತಾರೆ ಅಷ್ಟೇ, ನಾವು ಹಾಕ್ಕಂತೀವಿ.
ಕಂಫರ್ಟ್ ಥರ್ಡ್ವರೆಗೂ.
ಫಂಕ್ಷನ್ ಚೆನ್ನಾಯ್ತಾ? ಹ್ಞೂ, ಹೋಗ್ಲಿ ಬಿಡು. ನೀನು ಸ್ಟೇಡಿಯಮ್ಗೆ ಯಾಕೆ ಹೋದೆ ನೀನು? ಈ ಕ್ಲಾಸ್ ಹತ್ರನೇ ಇರಬೇಕಿತ್ತು.
ಅಲ್ಲಿ ಅಲ್ಲಿವರೆಗೂ ವಾಮಿಟ್ ಕೊಡ್ತೀವಿ ಸ್ವಲ್ಪ ಹೊತ್ತು ಆದ್ಮೇಲೆ ಇವತ್ತು ನೋವು ನೋವು ಆಗ್ಬಿಟ್ಟು ಅದು ವಾಮಿಟ್ ಮಾಡ್ಬಿಟ್ಟು ಮತ್ತೆ ಬಂದೆ.
ಹಾಂ. ಹ್ಞೂ ಸರಿ, ಈಗ ಮಲಗ್ ನಡಿ, ಆಮೇಲೆ ಮಾತಾಡುವಂತೆ.
ಹಾಂ.
ಆಮೇಲೆ ಮಾತಾಡುವಂತೆ, ಈಗ ಮಲಗ್ ನಡಿಯಪ್ಪ ಅಂದೆ. ಕಷಾಯ ಮಾಡ್ಕೊಡ್ತೀನಿ ಒಂಚೂರು. ಏನು ಮಾಡಿರಿ ಹೇಳೋದಕ್ಕೆ? ಏನೇನು ಆರ್ಸ್ ಬಂದ್ರಿ? ಏ ಹೇಳ, ಏನೇನು ಆರ್ಸ್ ಬಂದ್ರಿ? ಹಾಂ, ಏನೇನು ಆರ್ಸ್ ಬಂದ್ರಿ?
ಹಾಂ. ಗಾಳಿ ಕೊಟ್ಟು.
ಗಾಳಿಪಟ ಆರ್ಸ್ ಬಂದ್ರಾ?
ಹ್ಞೂ.
ಲವ್, ಅದು ಗಾಳಿಪಟನಾ? ನನ್ನ ಮಗನೇ, ಕರೆಕ್ಟಾಗಿ ಹೇಳು, ಏನಂತ ಏನಂತ ಹೇಳು.
ಟ್ಯಾಗ್.
ಫ್ಲಾಗ್.
ಫ್ಲಾಗ್.
ಬಾವುಟ.
ಆಗುತ್ತೆ.
ನಿನಗೆ ಹೇಳಕ್ಕೆ ಬರಲಿಲ್ಲ ಅಂದರೆ ಬಾವುಟ ಅಂತ ಹೇಳ್ಬೇಕು, ಗಾಳಿಪಟ ಅಂತೆ. ಆಮೇಲೆ ಡ್ಯಾನ್ಸ್ ಎಷ್ಟು ಮಾಡಿದ್ರಿ? ಡ್ಯಾನ್ಸು
ಡ್ಯಾನ್ಸ್ ಮಾಡಿಸ್ಲಿಲ್ಲ.
ನಿಮಗೆ ಮಾಡಿಸ್ಲಿಲ್ವಾ? ಮತ್ತೆ ಯಾರಿಗೆ ಮಾಡಿಸಿದ್ರು?
ಯಾರು ಮಾಡಿಸ್ಲಿಲ್ಲ.
ಏನು ಮಾಡಿಸ್ಲಿಲ್ವಾ? ಅಕ್ಕರಿಗೂ ಮಾಡಿಸ್ಲಿಲ್ವಾ ಡ್ಯಾನ್ಸ್ನ? ಋತು, ಮಲ್ಗೋಗಿ ನೀನು. ಇಲ್ಲೊಬ್ಬರು ಪೇಸೆಂಟಾಗಿ ಬಂದವ್ರೆ. ಪೇಸೆಂಟ್ ಜ್ವರ ಐತೆ, ಹೋಗಬಾರದು, ಜ್ವರ ಐತೆ. ಇಲ್ಲ, ಹೋಗಿ ಒಳಗಡೆಗೆ, ಒಳಗಡೆ ಹೋಗು. Patient, patient.
ನನ್ನ ಪೇಷಂಟ್ ಪೇಷನ್ಸ್ ಪೇಷನ್ಸ್ ಅಲ್ಲ. ಏ ಬೇಡ ಕಣ, ಅಲ್ಲೆಲ್ಲ ಉದ್ರೋಗ್ಬಿಡುತ್ತೆ.
ಓಹೋ, ಈಗ ಗುಣ ಹೋದ್ರಿಲ್ಲ ಪಾಪ.
ಮತ್ತೆ ಊಟ ಮಾಡ್ದಾ?
ಹ್ಞೂ.
ಏನು ಸಾರು ತಿಂದೆ?
ಹ್ಞೂ.
ಏನು ಸಾರು?
ಆ ಮುದ್ದೆ ಸಾರು ಉಂಡೆ ಮಕ್ಕಂಡೆ.
ಕಾಳು ಸಾರಾ? ಏನು ಕಾಳು?
ಹ್ಞೂ.
ಏನು ಕಾಳು?
ತೆಗ್ದು.
ತೊಗರಿಬೇಳೆ ಸಾರಾ?
ಹಾಂ.
ಹ್ಞೂ, ತೊಗರಿಬೇಳೆ ಸಾರು ಊಟ ಮಾಡೋಣ, ಅದಕ್ಕೆ ತೊಗರಿಬೇಳೆ ಸಾರು. ಮುಡಿ ಹೊಸವೇನ ಇವು?
ಹ್ಞೂ.
ಹೊಸವಾ?
ಹಸು.
ಮತ್ತು ಇವು ಬಿಚ್ಚಾಕಿಲ್ಲ?
ಹ್ಞೂ.
ಇವ ಬಿಚ್ಚಾಕಿಲ್ಲ ಇವ?
ಏನು?
ಹಾಂ, ನಾನೆಲ್ಲ ನಮ್ಮ ಗುಂಡು ಡ್ಯಾನ್ಸ್ ಮಾಡ್ತಾನೆ ಇವತ್ತು ಅಂದರೆ ಏನು ಇಲ್ದಲೇ ಬಂದೀಯಾ ನಿನ್ನ.
ಅಮ್ಮ, ನಾನು ಡ್ಯಾನ್ಸ್ ಮಾಡ್ತಿದ್ದೆ ಮಮ್ಮಿ.
ಹಾಂ,
ನಮ್ಮ ಅದೇಕ ಬೆಟ್ಟದ ಡ್ಯಾನ್ಸ್ ಮಾಡ್ದೆ ನಾನು.
ಜಿಂಕಲ್ಲಿದ್ರಲ್ಲ, ಬರೀ ಬೂಟ ಆಡ್ಕೆ ಬಿಡ್ತಾನೆ <laughs> ಬೋಲ್ಡ.
ನಮ್ಗೆ ಮಾಡ್ಸಿ ಮಾಡಿ ಡ್ಯಾನ್ಸ್ ಮಾಡ್ಸೋರು ಗೊತ್ತಿರುತ್ತೆ.
ನೋಡಲಿ, ಅಯ್ಯೋ ಕಣ್ಣು ನೋಡೋದಿನ ಹೆಂಗಿದಾವೆ ನೋಡಿ. ಮಲ್ಗ್ ನಡಿ, ಬಾ ಬಾ. ಒಬ್ಬರು ಪೇಷಂಟಾಗಿ ಬಂದವರೇ. ಅಂದರೆ ಕೆಮ್ಮು ಎಲ್ಲ ಇತ್ತು ಅವನಿಗೆ ಮುಂಚೆನೇ, ಜ್ವರ ಎಲ್ಲ ಸ್ವಲ್ಪ. ಅಲ್ಲಿ ಸ್ಟೇಡಿಯಮ್ಮಲ್ಲಿ ಬಿಸಿಲಿತ್ತಲ್ಲ ಇವತ್ತು ಬೆಳಗ್ಗೆ, ಹಂಗಾಗಿ ಸ್ವಲ್ಪ ಅವನಿಗೆ ಜ್ವರ ಜಾಸ್ತಿ ಆಗಿದೆ. ಸೊ ಅವರು ಅಲ್ಲಿ ಎಲ್ಲ ಇದು ಮಾಡಿದ್ದಾರೆ. ನೀರು ಕೊಡೋಣವ? ನೀರು ಕೊಡೋಣ? ನೀರು ಕೊಡೋಣ? ಬಾ, ಮಲಗ್ ಬಾ. ಗೈಸ್, ಮಳೆ ಬೆಳಗ್ಗೆಯಿಂದ ಇರಲಿಲ್ಲ, ಒಳವಾಗಿತ್ತು. ಸೊ ನಾವು ಇವತ್ತು ಬಿಸಿಲತ್ತಿದೆ, ಇನ್ನೇನು ಮಳೆ ಇಲ್ಲ ಅಂದ್ಕೊಂಡಿದ್ವಿ. ಇವತ್ತು ಮಧ್ಯಾಹ್ನಕ್ಕೆ 1:30ಗೆ ಶುರು ಆಗ್ತಿದೆ. 1:30ನೂ ಆಗಿಲ್ಲ, ಇನ್ನೂ 1:15. ಸೊ ನೋಡಿ, ಮಳೆ ಶುರುವಾಯಿತು. ಇವತ್ತು ಎಷ್ಟೋ ಸ್ವಲ್ಪ ಬಟ್ಟೆಗಳು ಒಣಗಿತ್ತು, ಯಾಕೆಂದರೆ ಬೆಳಗ್ಗೆ ಬಿಸಿಲು ಇತ್ತು. ನಾವಿನ್ನೇನು ಒಂದು 2 ಡೇಸು ಎಲ್ಲ ಸ್ವಲ್ಪ ಒಣಗಿಸ್ಕೋಬೋದು ಅಂದ್ಕೊಂಡಿದ್ವಿ. ಅಕ್ಕಿ ತೊಳೆದು ಹಾಕಿರೋದು 3 ದಿವಸನೇನೋ ಆಗಿದೆ, ಒಣಗಿಲ್ಲ ಅದು ಒಂದು ಸ್ವಲ್ಪನೂ. ಯಾಕೆಂದರೆ ಮಳೆ ಬಿಡ್ತಾನೇ ಇಲ್ಲ, ಹಂಗಾಗಿದೆ ನೋಡಿ. ಜೋರು ಮಳೆ ಶುರುವಾಯ್ತು ಇವಾಗ, ಕಂಟಿನ್ಯೂಸ್ ಆಗಿ ಬರ್ತಾಯಿದೆ. ನಾನು ಒಂದು 15 ಡೇಸ್ ಆಯಿತು ಕಂಟಿನ್ಯೂಸಾಗಿ ನೋಡ್ತಾ ಇದ್ದೀನಿ ಮಳೆನ, ಗ್ಯಾಪೇ ಇಲ್ಲ. ನಮಗೆ ಇಷ್ಟಿಷ್ಟಕ್ಕೆ ಹಿಂಗೆ ಅಂತೀವಿ, ಮಂಗ್ಳೂರು ಸೈಡ್ ನಿಜವಾಗ್ಲೂ ಗ್ರೇಟ್ ಅವರು. ಯಾಕಂದರೆ ಅವ್ರು ಅಷ್ಟು ಮಳೆ ಬರುತ್ತೆ, ಹೆಂಗಿರ್ತಾರೆ ಅನ್ಸ್ಬಿಡುತ್ತೆ. ಆದರೂ ಅವರು ಒಂಥರ ಗಟ್ಟಿ ಅನಿಸುತ್ತೆ ನಿಜವಾಗ್ಲೂ. ನನಗೆ ಜ್ವರ ಇರೋದ್ರಿಂದ ಏನೂ ಬಾಯಿಗೆ ಚೆನ್ನಾಗ್ತಿಲ್ಲ. ಸೊ ನನಗೆ ಮ್ಯಾಗಿನೇ ಬೇಕು ಅಂದ, ಹಾಗಾಗಿ ಮಾಡ್ತಾಯಿದ್ದೀನಿ ಮ್ಯಾಗಿನ. ಸ್ವಲ್ಪ ಖಾರ ಖಾರವಾಗಿ ಉಪ್ಪು ಎಲ್ಲ ಇರುತ್ತಲ್ಲ ಇದರಲ್ಲಿ, ಹಾಗಾಗಿ ಸ್ವಲ್ಪ ಮಕ್ಕಳಿಗೆ ಬಾಯಿಗೆ ಹಿತ ಅನಿಸುತ್ತೆ, ಹಾಗಾಗಿ ಮಕ್ಕಳು ಇದನ್ನು ಇಷ್ಟಪಡ್ತವೆ. ಬಿಸಿ ಇದೆ, ತಕ್ಷಣ ಮುಟ್ಬೇಡ. ಒಂದೇ ದಿವಸಕ್ಕೆ ಮುಖ ಎಲ್ಲ ಬಾಡೋಗಿದೆ ನೋಡ್ರಿ. ಇದೆ ಮಾತ್ರ ಒಂದು 5 ನಿಮಿಷ ಆ TV ನೋಡ್ಕೊಂಡು ಆಮೇಲೆ ಎಲ್ಲರೂ ಬಾಯಿ ಹಾಕ್ಕೊಬಿಟ್ಟಿಯ ನಿಧಾನಕ್ಕೆ.
ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಮಗೆ ಹುಷಾರಿಲ್ದಂಗೆ ಆಗುತ್ತೆ, ಬೇಜಾರಾಗುತ್ತೆ. ಕಣ್ಣು ನೋಡಿ ಹೆಂಗಾಗಿದೆ ಒಂದು ತುಂಬ ಸೆನ್ಸಿಟಿವು, ಕಾಯಿಲೆಗೆ ಆಳಲ್ಲ ಅಂತಾರಲ್ಲ ಹಾಗೆ. ಚೆನ್ನಾಗಿದ್ದರೆ ತುಂಬ ಸ್ಟ್ರಾಂಗಾಗಿರ್ತಾನೆ, ಅಯ್ಯೋ ಹಿಂಗೆ ಇರ್ತಾರೇನೋ ಅನ್ನೋ ಥರ ಇರ್ತಾನೆ. ಬಟ್ ಅವ್ನಿಗೆ ಒಂದು ದಿವಸ ಹುಷಾರು ತಪ್ಪಿತು ಅಂದರೆ ಈ ಥರ ಆಗಿದೆ. ಮೂತಿ ನೋಡಿದ್ರೆ ಹೆಂಗಾಗಿದೆ, ಕಣ್ಣಲ್ಲೆಲ್ಲ ನೀರು ಬುಳು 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 ನಿಳೀತಾ ಇದೆ. ಶೀತ ಜಾಸ್ತಿ ಆಗಿಬಿಟ್ಟಿದೆ. ವೆದರ್ ಬೇರೆ ಸಖತ್ತು ಕೋಲ್ಡ್ ಇದೆಯಲ್ಲ, ಹಂಗಾಗಿ ಶೀತ ಜಾಸ್ತಿ ಆಗಿ ಗಂಟ್ಲೆಲ್ಲ ಅಂದರೆ ಶೀತಕ್ಕೆ ಗಂಟ್ಲೆಲ್ಲ ಕಟ್ಟಿದೆ. ಒಂದು 5-5 ಮಿನಿಟ್ಸಿಗೂ ಬಿಸಿನೀರು ಬೇಕು ಬಿಸಿನೀರು ಬೇಕು ಅಂತ ಕೇಳ್ತಾನೆ ಇರ್ತಾನೆ. ಸೊ ಬೇಜಾರು, ಮಕ್ಕಳಿಗೆ ಚೆನ್ನಾಗಿದ್ದರೆ ಚೆಂದ, ಮಕ್ಕಳು ಏನಾದ್ರು ಆರೋಗ್ಯ ತಪ್ಪಿತು ಅಂದರೆ ನಮಗೂ ಮನಸ್ಸಿಗೆ ಭಾಳಷ್ಟು ಬೇಜಾರಾಗುತ್ತೆ. ಈ ಹಾಗೆ ನಮ್ಮ ಅತ್ತೆ ಹೂಕೋಸು ತಂದು ಕೊಟ್ಟರು. ನಮ್ಮ ಹಳ್ಳೀಲಿ ಚೆನ್ನಾಗಿ ಬೆಳೀತಾರೆ ಎಲ್ಲದನ್ನು ಕೂಡ, ಸೊಪ್ಪು ತರಕಾರಿ. ನಾವು ಯಥೇಚ್ಛಾಗಿ ಯಾವುದನ್ನು ಕೊಂಡ್ವಿ ತರಕಾರಿ ಅನ್ನೋದೇನಿಲ್ಲ, ಆದರೂ ಕೆಲವೊಂದು ಟೈಮ್ ರೇಟ್ ಇರುತ್ತಲ್ಲ, ಆವಾಗ ಇಸ್ಕೊಳಕ್ಕೆ ಹೋಗಲ್ಲ. ಅವ್ರಿಗೂ ಸ್ವಲ್ಪ ರೇಟ್ ಸಿಕ್ಕಿದ್ರೆ ಏನಾದರೂ ಒಂದು ನಾಲ್ಕು ಕಾಸು ಆಗುತ್ತಲ್ವ, ಸೊ ಅದಕ್ಕೋಸ್ಕರ ರೇಟು ಇಲ್ಲ ಅನ್ನೋ ಟೈಮಲ್ಲಿ ಅವರು ಕೊಡ್ತಾರೆ, ನಾವು ಇಸ್ಕೊತೀವಿ. ತುಂಬ ರೇಟ್ ಇದ್ದಾಗ ಕೇಳೋಕೆ ಹೋಗಲ್ಲ, ಇಸ್ಕೊಳಕ್ಕೂ ಹೋಗಲ್ಲ. ಸೊ ಹೂಕೋಸು ಚೆನ್ನಾಗಿ ಬೆಳೀತಾರೆ ನಮ್ಮ ಸೈಡು. ಹೂಕೋಸು ಇಲ್ಲ ಅಂದಿದ್ದ ದಿವಸನೇ ನಡಲಿಲ್ಲ, ಎಲ್ಲರೂ ಸಾಮಾನ್ಯವಾಗಿ ಒಬ್ಬರಲ್ಲ ಒಬ್ಬರು ಬೆಳೀತಾನೆ ಇರ್ತಾರೆ. ಬೀಟ್ರೋಟು, ಹೂಕೋಸು ಮತ್ತು ಹೂವು ಸಖತ್ ಫೇಮಸ್ ಇಲ್ಲಿ, ತುಂಬ ಚೆನ್ನಾಗಿ ಬೆಳೀತಾರೆ. ಓಕೆ ಗೈಸ್, ಇವತ್ತು ಗೋಬಿ ಮಾಡ್ಬೋದಿತ್ತು, ಅವನಿಗೆ ಹುಷಾರಿಲ್ಲ, ಕೆಮ್ಮು ಬೇರೆ ಇದೆ. ಸೊ ಹಾಗಾಗಿ ಇವತ್ತು ಮಾಡಲ್ಲ, ಸ್ವಲ್ಪ ಅವ್ನು ಕ್ಯೂರ್ ಆಗಲಿ ನೋಡೋಣ. ಅವನು ನೋಡಿದ ತಕ್ಷಣ ಬೇಕು ಅಂದಿದ್ದಾನೆ, ಬಾಯಿಗೆ ಯಾವುದು ರುಚಿ ಹೊಂದ್ತಾ ಇಲ್ವಲ್ಲ, ಸೊ ಹಾಗಾಗಿ ನೋಡೋಣ.
ಗೈಸ್, ನಾನೀಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನು ಮಧ್ಯಾಹ್ನ ಊಟ ಕೂಡ ಮಾಡಲಿಲ್ಲ, ತುಂಬ ಬೇಜಾರಾಗುತ್ತೆ. ಮಕ್ಕಳು ಅವು ಕೊರಗಾಡ್ತಿರೋದು ನೋಡೋಕ್ಕಾಗಲ್ಲ, ಕೊರಗಾಡ್ತಿದ್ರೆ ನಮಗೆ ಸಖತ್ತು ನಮಗೆ ಸುಸ್ತಾದಂಗೆ ಆಗಿಬಿಡುತ್ತೆ. ಹಾಗೆ ಅವನಿಗೆ ಸ್ವಲ್ಪ ಕೆಮ್ಮು ಕಫ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಮ್ಮ ಮನೇಲಿ ನೆಬ್ಲೈಸೇಷನ್ ಮಿಷನ್ ಇದೆ. ನಾವು ಅದನ್ನು ಲಿಕ್ವಿಡ್ ತರಿಸ್ಕೊಂಡು, ಡಾಕ್ಟರ್ ಸಜೆಷನ್ ಮಾಡ್ಕೊಂಡು ಲಿಕ್ವಿಡ್ ತರಿಸ್ಕೊಂಡು ನಾನು ಆವಾಗವಾಗ ಅಂದರೆ ತುಂಬ ಅಡಿಕ್ಟ್ ಮಾಡಬಾರ್ದು ಇದನ್ನು, ನಾನು ಪರ್ಸ್ನಲಾಗಿ ತಿಳ್ಕೊಂಡಿರೋದು. ಆದರೆ ತುಂಬ ಓವರ್ ಕಫ ಇದ್ದಾಗ ನಾವು ಅದನ್ನು ಹಾಕಲೇಬೇಕಾಗತ್ತೆ. ನಾನು ತುಂಬ ಯಾವಾಗಲಾದರೂ ಸಿರಪು ಮತ್ತು ಮಾತ್ರೆಲಿ ಹೋಗಲ್ಲ ಅಂತ ಪಕ್ಷದಲ್ಲಿ, ಹಾಗೆ ಮನೇಲಿ ಮಾಡೋ ಅಂಥ ಕಷಾಯ ಅದರಲ್ಲೂ ಹೋಗಲ್ಲ ಅಂತ ಪಕ್ಷದಲ್ಲಿ ಮಾತ್ರ ನಾನು ಇದನ್ನು ಹಾಕೋದು. ಇಲ್ಲ ಕಷಾಯ ಮತ್ತು ಸಿರಪಲ್ಲಿ ಹೋಗುತ್ತೆ ಅಂದರೆ ನಾನು ಇದನ್ನು ಹಾಕೋಕ್ಕೆ ಹೋಗಲ್ಲ. ಇವನಿಗೆ ಒಂದು 3-4 ದಿವಸದಿಂದ ಸ್ವಲ್ಪ ಜಾಸ್ತಿ ಇತ್ತು, ನೈಟು ತುಂಬ ಕೆಮ್ತಿದ್ದ. ಸೊ ಹಂಗಾಗಿ ನಾನು ಡಾಕ್ಟ್ರ್ ಹತ್ರ ಕೇಳಿ ನಾವು ಹಾಸನಿಗೆ ತೋರಿಸೋದು, ಮಕ್ಕಳ ಡಾಕ್ಟ್ರಿಗೆ ಅಲ್ಲೇ ತೋರಿಸಿ
ಬರ್ಸ್ಕೊಂಡು ಬರೋದು ನಾವು. ಡಾಕ್ಟರ್ ಸಜೆಷನ್ ಇಲ್ದಲೇ ಯಾವ ಮೆಡಿಸನ್ನು ಹಾಕಬೇಡಿ, ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಗೆ. ಹಾಗೆ ಮೆಡಿಕಲಲ್ಲಿ ಹೋಗೋದು, ನಾವು ನೇರವಾಗಿ ತರೋದು, ವಯಸ್ಸು ಏಜ್ ಹೇಳಿದ ತಕ್ಷಣ ಮೆಡಿಕಲಲ್ಲಿ ಸಾಮಾನ್ಯವಾಗಿ ಕೊಡ್ತಿದ್ದಾರೆ. ಸೊ ಆ ಥರ ಅಂತೂ ಖಂಡಿತ ಮಾಡಬೇಡಿ, ಏನೂ ಆಗಲ್ಲ. ಒಂದು ದಿವಸ ಹೋಗಿ ಡಾಕ್ಟರ್ ಸಜೆಷನ್ ತಗೊಂಡು ಆಫ್ಟರ್ then ನೀವು ಮೆಡಿಸನ್ ಹಾಕಬೇಕು ಮಕ್ಕಳಿಗೆ. ಸೊ ಅಂದರೆ ಸಡನ್ನಾಗಿ ಸಿಗಲ್ಲ ಅನ್ನೋದಕ್ಕೋಸ್ಕರ ಹೋಗಿ ತಕ್ಷಣ ತರದೆಲ್ಲ ಮಾಡಬೇಡಿ. ಸೊ ಗೈಸ್, ಈಗ ಅವನಿಗೆ ಮುದ್ದೆ ಊಟ ಮಾಡಿಸಿ ಇವಾಗ ಮಲಗಿಸ್ತಾ ಇದ್ದೀನಿ. ಅಂದರೆ ಫುಲ್ ಡೇ ಮಲಗಿಲ್ಲ, ಸ್ವಲ್ಪ ಜ್ವರ ಇರೋದ್ರಿಂದ. ಅದಕ್ಕೆ ಇವಾಗ ಸಿರಪು ಎಲ್ಲ ಆಗಿದೆ ಅವನ ಕೆಲಸ. ಸೊ ಇವತ್ತಂತೂ ನನಗೆ ನೈಟು ಮಲ್ಗಕ್ಕೆ ಬಿಡಲ್ಲ, ಯಾಕಂದರೆ ಅವನು ಒಂದು ನೈಟಲ್ಲಿ ಒಂದು 4ರಿಂದ 5 ಸತಿ ಎದ್ದೇಳ್ತಾನೆ. ಜ್ವರ ಆ ಥರ ಬಂದರೆ ಅವನಿಗೆ ತಡ್ಕೊಳೋ ಶಕ್ತಿ ಇರಲ್ಲ, ಸಖತ್ತು ಸುಸ್ತಾಗ್ಬಿಡ್ತಾನೆ. ಅವನು ನೋಡೋಕ್ಕಷ್ಟೇ ಸ್ವಲ್ಪ ಹಾಗೆ ಕಾಣ್ತಾನೆ, ಬಟ್ ಅವನು ಸಖತ್ತು ಜ್ವರ ಅಥವಾ ಕಾಯಿಲೆ ಅಂತ ಬಂದಾಗ ಸಖತ್ತು ವೀಕಾಗಿ ಹೋಗ್ಬಿಡ್ತಾನೆ. ಓಕೆ ಗೈಸ್, ಇವತ್ತು ನೈಟೆಲ್ಲ ಜಾಗರಣೆ, ಏನೂ ಮಾಡೋಂಗಿಲ್ಲ. ಮಕ್ಕಳು ಅಂದಮೇಲೆ ಇವೆಲ್ಲ ಇದ್ದೇ ಇರುತ್ತೆ, ಅವೆಲ್ಲ ನೋಡ್ಕೊಂಡು ಹೋದ್ರೇ ಜೀವನ. ಮಕ್ಕಳಿಗಿಂತ ದೊಡ್ಡದು ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಮಕ್ಕಳೇ ಸರ್ವಸ್ವ ಅಂದ್ಕೊಂಡು ಬದುಕ್ತಿರೋ ಅಂಥ ತಂದೆ ತಾಯಿಗಳು ಸಾವಿರಾರು ಜನ ಕೋಟಿಗಟ್ಟಲೆ ಇದ್ದಾರೆ, ಅದರಲ್ಲಿ ನಾವು ಒಬ್ಬರು. ಓಕೆ ಗೈಸ್, ಇವತ್ತು ಪೂರ್ತಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕೊನೆವರೆಗೂ ವಾಚ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮಗೆ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮಗೇನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ದಿನಗಳು ಎಲ್ರಿಗೂ ಚೆನ್ನಾಗಿರಲಿ ಅಂತ ಬಯಸ್ತಾ ಈ ದಿನನ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ. Thank you, bye.